ನಮಸ್ಕಾರ ವೀಕ್ಷಕರೇ, ಸಿಂಹ ರಾಶಿಯ 2024ರ ಯುಗಾದಿಯ ವರ್ಷ ಭವಿಷ್ಯ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ ಸಿಂಹ ರಾಶಿಯವರಿಗೆ 2024ರ ಯುಗಾದಿಯಿಂದ 2025ರ ಯುಗಾದಿ ಹೇಗಿದೆ, ಯಾವೆಲ್ಲ ಗ್ರಹಗಳು ಶುಭ ಫಲಗಳನ್ನು ಕೊಡ್ತದೆ, ಹಾಗೆಯೇ ಯಾವೆಲ್ಲ ಗ್ರಹಗಳು ಅಶುಭ ಫಲಗಳನ್ನು ಕೊಡ್ತದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನ ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ಏಪ್ರಿಲ್ 9ನೇ ತಾರೀಕು ಯುಗಾದಿ ಹಬ್ಬ, ಏಪ್ರಿಲ್ 30ನೇ ತಾರೀಕು ಗುರು ಬದಲಾವಣೆ ಆಗ್ತಾನೆ. ನೋಡಿ, ಹೋದ ವರ್ಷ 2023ರಿಂದ ಸಿಂಹರಾಶಿಯವರಿಗೆ ಸಂಪೂರ್ಣವಾಗಿ ಗುರುಬಲ ಇತ್ತು, ಗುರುವಿನ ದೃಷ್ಟಿ ಇತ್ತು, ಪಂಚಮ ದೃಷ್ಟಿ ಇತ್ತು. ಸೊ ಬಹಳ ಅನುಕೂಲಗಳು ನಿಮ್ಗೆ ಆಗಿವೆ. ಅದೇ ಈ ಏಪ್ರಿಲ್ 30ನೇ ತಾರೀಕಿಗೆ ಗುರು ಬದಲಾವಣೆ ಆದ್ಮೇಲೆ ಮೇ 1ರಿಂದ, ಈ ಮೇಯಿಂದ ಸಿಂಹ ರಾಶಿಯವರಿಗೆ ಗುರುಬಲ ಇರೋದಿಲ್ಲ, ನೆನ್ಪಿಟ್ಕೊಳ್ಳಿ. ಇದೊಂದು ಮೇಯ್ನು ಗೋಚಾರದಲ್ಲಿ ಹೋಗುತ್ತೆ. ಆದ್ರೆ ಜನ್ಮ ಜಾತಕದಲ್ಲಿ ಗುರು ಎಲ್ಲಿದ್ದಾನೆ ನೋಡ್ಕೋಬೇಕು. ಗುರು ಧನು, ಮೀನ, ಮೇಷ, ವೃಶ್ಚಿಕ, ಕರ್ಕಾಟಕ ರಾಶಿಯಲ್ಲಿ ಇದ್ರೆ ಅಥವಾ ಸಿಂಹ ರಾಶಿಯಲ್ಲಿ ಕೂಡ ಇದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ನಿಮಗೆ ಅದೃಷ್ಟ, ಭಾಗ್ಯದ ಗುರುವಿನ ಫಲವೇ ನಿಮಗೆ ಸಿಗುತ್ತೆ. ಹಾಗಾಗಿ ಗೋಚಾರದಲ್ಲಿ ದುರ್ಬಲವಾಗ್ತಾ ಇದ್ದಾನೆ, ಗುರು ಫಲ ಇಲ್ಲ, ಬಟ್ ನಿಮ್ಮ ಜನ್ಮ ಜಾತಕವನ್ನ ತೋರಿಸ್ಕೊಳ್ಳಿ. ಅದರ ಜೊತೆಗೆ ಕಂಟಕ ಶನಿ ಕೂಡ ಇದೆ. 2025 ಮಾರ್ಚ್ 28ರವರೆಗೆ ಕಂಟಕ ಶನಿ ಇದೆ. ಶನಿಯ ನೇರವಾದ ದೃಷ್ಟಿ ನಿಮ್ಮ ಮೇಲೆ ಬೀಳ್ತಾ ಇದೆ ಸಿಂಹರಾಶಿಯವರಿಗೆ ಅಂತ ಹೇಳ್ಬೋದು. ಹಾಗಂತ ನಿಮ್ಗೇನು ಎಲ್ಲ ಕೆಟ್ಟದಾಗ್ತದೆ, ಸಮಸ್ಯೆಗಳಾಗ್ತದೆ ಅಂತ ಅಲ್ಲ, ಬಟ್ ಹುಷಾರಾಗಿರ್ಬೇಕು, ಎಚ್ಚರವಾಗಿರ್ಬೇಕು. ಯಾಕಂದ್ರೆ ಒಂದು ಕಡೆ ಶನಿಯ ದೃಷ್ಟಿ ಇದೆ ನಿಮ್ ಕಡೆ, ಜೊತೆಗೆ ಗುರುವಿನ ಬಲವೂ ಕೂಡ ಇಲ್ಲ. ಅಟ್ಲೀಸ್ಟ್ ಒಬ್ರು ಒಬ್ರು ಇದ್ರೆ, ಒಂದ್ ದೃಷ್ಟಿ ಕೆಟ್ಟದಿದ್ರೆ ಒಂದ್ ದೃಷ್ಟಿ ಪಾಸಿಟಿವ್ ಇದ್ರೆ ಮ್ಯಾಚ್ ಹಾಕೊಂಡು ಹೋಗ್ತದೆ ಅಂತಾನೆ ಹೇಳ್ಬೋದು. ಏನು ತೊಂದರೆ ಆಗಲ್ಲ, ಈ ಕಡೆ ತೊಂದರೆ ಆದ್ರೂ ಕೂಡ ಸರಿ ಆಗ್ತದೆ ಅಂತ. ಬಟ್ ಇಲ್ಲಿ ಶನಿಯ ದೃಷ್ಟಿ ಇದೆ, ಗುರುವಿನ ಬಲ ಇಲ್ಲ. ಸೊ ಹಾಗಾಗಿ ಎಚ್ಚರಿಕೆ ಎಚ್ಚರಿಕೆ ತುಂಬಾನೇ ಅಗತ್ಯ ಅಂತ ಹೇಳ್ತೀನಿ. ಶನಿ ಸಪ್ತಮದಲ್ಲಿದ್ದಾನೆ, ನಿಮ್ಗೆ ಫಲಗಳು ಏನು ಅಂತ ನೋಡೋದಾದ್ರೆ, ಅಂದ್ರೆ ಸಪ್ತಮಾಧಿಪತಿ ಸಪ್ತಮದಲ್ಲೇ ಇದ್ರೆ, ಯಾಕಂದ್ರೆ ಶನಿ ಈಗ ಕುಂಭರಾಶಿಯಲ್ಲಿ ಇದ್ದಾನೆ, ಅವನದೇ ಮನೆ ಅದು. ಸೊ ಸಪ್ತಮಾಧಿಪತಿ ಸಪ್ತಮದಲ್ಲಿದ್ದಾಗ ಒಳ್ಳೇದಾದ್ರೆ, ಒಳ್ಳೆ ಸ್ಥಾನದಲ್ಲಿ ಇದ್ರೆ ಸುಂದರವಾದಂತ ಜೀವನವನ್ನ ಕಟ್ಕೊಳ್ತೀರಾ. ಕಳಂತ್ರ ಭಾವ ನಿಮ್ಗೆ, ವಿವಾಹಕ್ಕೆ ತೊಂದರೆಗಳು ಬರಲ್ಲ, ಮೋಹಕವಾಗಿರತಕ್ಕಂತ ಜೀವನ ನಿಮ್ಗೆ ಪ್ರಾಪ್ತಿ ಆಗ್ತದೆ ಅಂತಾನೆ ಹೇಳ್ಬೋದು. ಆಕರ್ಷಕವಾದಂತ ಕೆಲಸಗಳನ್ನ ನೀವು ಮಾಡ್ತೀರಾ. ವಿಶೇಷವಾಗಿ ಸ್ತ್ರೀ ಪುರುಷರ ಮಧ್ಯೆ ಪರಸ್ಪರ ಆಕರ್ಷಿತರಾಗ್ತೀರಾ. ಅಕಸ್ಮಾತ್ ಪಾಪರಾಗೋದ್ರೆ ಎಲ್ಲ ಕೆಟ್ಟೋಗುತ್ತೆ. ಬಟ್ ಏನು ವರಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಏಳನೇ ಮನೆ ಅಧಿಪತಿ ಏಳನೇ ಮನೆಯಲ್ಲೇ ಇದ್ದಾನೆ. ಸೊ ಕೆಲವೊಂದು ವಿಚಾರಗಳು ಒಳ್ಳೆಯ ಫಲಗಳೇ ಇದೆ. ಬಟ್ ನಿಮಗೆ ಸಿಂಹರಾಶಿಯವರಿಗೆ ಶನಿಯ ಏಳನೇ ಮನೆ ಯಾವ ರೀತಿ ಫಲ ಕೊಡ್ತದೆ ಅಂತ ನೋಡೋದಾದ್ರೆ, ನಿಮಗೆ ರಾಶ್ಯಾಧಿಪತಿ ಸೂರ್ಯ, ಶನಿ ಮತ್ತೆ ಸೂರ್ಯ ಇಬ್ರು ಶತ್ರುಗಳು, ಅಪ್ಪ ಮಗ ಆದ್ರೂ ಕೂಡ ಶತ್ರುಗಳು. ಶನಿಯು ಸಪ್ತಮದಲ್ಲಿದ್ದಾಗ ನಿಮಗೆ ಸಿಂಹರಾಶಿಯವರಿಗೆ ವಿವಾಹ ವಿಳಂಬವಾಗ್ತದೆ ಅಂತಾನೆ ಹೇಳ್ಬೋದು. ಪರ್ಟಿಕ್ಯುಲರ್ ಆಗಿ ಸಿಂಹರಾಶಿಯವರಿಗೆ ಹೇಳ್ತಾ ಇದ್ದೀನಿ. ಆಮೇಲೆ ನಿಮ್ಮ ಮುಖದಲ್ಲಿ ವರ್ಚಸ್ಸು ಹೋಗುತ್ತೆ, ಕಳೆ ಕಡಿಮೆ ಆಗುತ್ತೆ, ವೃದ್ಧಾಪ್ಯ ಬೇಗ ಆವರಿಸ್ಕೊಂಡಾಗೆ ಕಾಣಿಸುತ್ತೆ, ಆ ಟೆನ್ಷನ್ ಇರುತ್ತೆ ಮುಖದಲ್ಲಿ ಅಂತಾನೆ ಹೇಳ್ಬೋದು. ದುಃಖ ಜಾಸ್ತಿ ಆಗುವಂತಹ ಸಾಧ್ಯತೆ ಹೆಚ್ಚಾಗಿನೇ ಇದೆ ಅಂತಾನೆ ಹೇಳ್ಬೋದು. ಪತ್ನಿಯ ಅನಾರೋಗ್ಯ ಇನ್ನಷ್ಟು ಟೆನ್ಷನ್ಗೆ ಕಾರಣ ಆಗ್ತಾನೆ. ಹಲ್ಲಿನ ಸಮಸ್ಯೆ ಬರುವಂತದ್ದು, ಶರೀರ ದೋಷ, ಶರೀರದಲ್ಲಿ ಆಲಸ್ಯ ಅಥವಾ ಶರೀರಕ್ಕೆ ಏನಾದ್ರೂ ಎಫೆಕ್ಟ್ ಆಗುವಂತದ್ದು, ಬೀಳೋದು, ಏಳೋದು, ಗಾಯ ಆಗೋದು, ಇಂಥದ್ದೆಲ್ಲ ಆಗುತ್ತೆ. ಸ್ಕಿನ್ ಅಲರ್ಜಿ ಉಂಟಾಗ್ತದೆ ಅಂತಾನೆ ಹೇಳ್ಬೋದು. ಆರೋಗ್ಯದ ಸಮಸ್ಯೆ ಹದಗೆಡ್ತದೆ. ಇದರಿಂದ ನಿಮ್ಮ ಬಾಡಿ ಕೂಡ ಸಪೋರ್ಟ್ ಮಾಡಲ್ಲ, ಅಂದ್ರೆ ಮುಂಚೆ ಇದ್ದ ಹಾಗೆ ಈಗ ಇರಲ್ಲ ಅಂತಾನೆ ಹೇಳ್ಬೋದು. ಕ್ಷೀಣಿಸ್ತಾ ಬರ್ತದೆ ಅನ್ನೋ ತರ ಒಟ್ಟಾರೆಯಾಗಿ. ಸೊ ಹಾಗಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವೇರಿಯೇಷನ್ ಆದ್ರೂ ಕೂಡ ಕೂಡ್ಲೆ ಡಾಕ್ಟರ್ಗೆ ತೋರಿಸೋದು ತುಂಬಾ ಉತ್ತಮ. ಗುಪ್ತಾಂಗ ದೋಷ ಕೂಡ ಬರ್ತದೆ, ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಶರೀರ ಶುಷ್ಕ ಆಗ್ತದೆ, ಅಂದ್ರೆ ಡ್ರೈ ಆಗ್ಬಿಡುತ್ತೆ, ನೀರಿನ ಅಂಶ ಎಣ್ಣೆಯ ಅಂಶ ಇರಲ್ಲ. ಹಾಗಾಗಿ ಸೊ ಕೊಂಚ ಹುಷಾರಾಗಿ ಇರ್ಬೇಕು ಊಟ ತಿಂಡಿಯ ವಿಚಾರದಲ್ಲಿ ಕೂಡ. ಸಾಧ್ಯವಾದಷ್ಟು ಸಿಂಹರಾಶಿಯವರು ಪ್ರತಿ ಶನಿವಾರ ಶನೇಶ್ವರನ ದರ್ಶನವನ್ನ ಮಾಡಿ, ಈಶ್ವರನ ದರ್ಶನವನ್ನ ಮಾಡಿ ಅಂತಾನೆ ಹೇಳ್ತೀನಿ. ಹನುಮಂತನ ದರ್ಶನವನ್ನ ಮಾಡಿ, ಹನುಮಾನ್ ಚಾಲೀಸವನ್ನ ಪಠಣ ಮಾಡೋದು ಒಳ್ಳೇದು. ಸಾಧ್ಯವಾದ್ರೆ 3 ಅಥವಾ 6 ತಿಂಗಳಿಗೊಮ್ಮೆ ಮಾಡ್ಕೊಳ್ಳಿ. ಶನಿ ಶಾಂತಿಯನ್ನ ಮಾಡಿಸ್ಕೊಳ್ಳಿ, ಸಾಮೂಹಿಕ ಶನಿ ಶಾಂತಿಯನ್ನ ಮಾಡಿಸ್ಕೊಳ್ಳಿ. ಟೆಂಪಲ್ಗಳಲ್ಲೆಲ್ಲ ಮಾಡ್ತಾರೆ, ಸೊ ಖರ್ಚು ಕಡಿಮೆ ಆಗ್ತದೆ. ನಿಮ್ಮ ಹೆಸರು ಕೊಟ್ಟು ಸ್ವಲ್ಪ ಮಟ್ಟಿನ ಅಮೌಂಟ್ ಕೊಟ್ಟು ಆ ಶಾಂತಿಯಲ್ಲಿ ಪಾಲ್ಗೊಳ್ಳಿ. ಗುರು 9ರಿಂದ 10ನೇ ಮನೆಗೆ ಬರ್ತಾನೆ. ಗುರು ಬಲ ಹೋಗುತ್ತೆ ಸಿಂಹ ರಾಶಿಯವರಿಗೆ. ಬಟ್ 10ನೇ ಮನೆ ವೃತ್ತಿ ಸ್ಥಾನ, ವೃತ್ತಿ ಸ್ಥಾನಕ್ಕೆ ಗುರು ಬರೋದ್ರಿಂದ ವೃತ್ತಿಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತಾನೆ ಹೇಳ್ಬೋದು. ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀರಾ. ಸಿಂಹರಾಶಿಯವರಿಗೆ ಸಂತಾನ ಕೊಡ್ಬೇಕಾದ್ರೂ ಗುರುವೇ ಕೊಡ್ಬೇಕು, ಪೂರ್ವ ಪುಣ್ಯವನ್ನ ಕೊಡ್ಬೇಕಾದ್ರೂ ಕೂಡ ಗುರುವೇ ಕೊಡ್ಬೇಕು, ಆಸ್ತಿಯನ್ನ ಕೊಡ್ಬೇಕಾದ್ರೂ ಕೂಡ ಗುರುವೇ ಕೊಡ್ಬೇಕು, ಅದೃಷ್ಟವನ್ನ ಕೊಡ್ಲಿಕ್ಕೂ ಅವನೇ ಕಾರಕ. ಸಿಂಹರಾಶಿಯವರಿಗೆ ಇದೆಲ್ಲ ಗುರು ಕೊಡೋದ್ರಿಂದ, ವಿಶೇಷವಾಗಿ ದಶಮ ಸ್ಥಾನದಲ್ಲಿದ್ದಾಗ ಸಿಂಹರಾಶಿಯವರಿಗೆ ಏನ್ ಫಲ ಅಂತ ನೋಡೋದಾದ್ರೆ, ನಿಮ್ಗೆ ಧಾರ್ಮಿಕ ಪ್ರವೃತ್ತಿ ಜಾಸ್ತಿ ಆಗುತ್ತೆ, ಹಣಕಾಸು ಬ್ಯಾಲೆನ್ಸ್ ಆಗುತ್ತೆ. ಅಂದ್ರೆ ಹಣ ಬರ್ತದೆ ಹೋಗ್ತದೆ, ಎಷ್ಟು ಸಂಪಾದನೆ ಮಾಡ್ತಿರೋ ಅಷ್ಟು ಖರ್ಚಿದೆ. ಬಟ್ ಕಷ್ಟಗಳು ಜಾಸ್ತಿ ಬರ್ದೇ ಇರೋ ಹಾಗೆ ಗುರು ನೋಡ್ಕೋತಾನೆ. ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ, ವಕೀಲ ವೃತ್ತಿ, ವೇದಾಂತ, ವ್ಯಾಕರಣ ಇದನ್ನೆಲ್ಲ ಓದ್ತಾ ಇದ್ರೆ ಸಕ್ಸಸ್ ಜಾಸ್ತಿ ಇದೆ. ಗುರು ಪ್ರಬಲನಾಗಿದ್ರೆ ಜನ್ಮ ಜಾತಕದಲ್ಲಿ ಇನ್ನಷ್ಟು ಹೆಚ್ಚಿನ ಫಲಗಳನ್ನ ನೀವು ಅನುಭವಿಸ್ತೀರಾ ಅಂತ ಹೇಳ್ಬೋದು. ಪತ್ರಕರ್ತರು, ಪೌರೋಹಿತ್ಯ, ವ್ಯಾಖ್ಯಾನಕ, ಧಾರ್ಮಿಕ ವೃತ್ತಿ ಇದನ್ನೆಲ್ಲ ಮಾಡೋರಿಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ದೇವರ ಪೂಜೆ ಮಾಡುವಂತ ವೃತ್ತಿ, ಬಂಗಾರದ ಕೆಲಸ ಮಾಡುವಂತವ್ರು, ಪಂಚಲೋಹದ ಕೆಲಸ, ಬೆಳ್ಳಿ ಲೋಹದ ಕೆಲಸಗಳು, ವಿಶ್ವಕರ್ಮರೆಲ್ಲ ಏನಿರ್ತಾರೆ ಆಚಾರ್ಯರು, ಅವರಿಗೆಲ್ಲ ವೃದ್ಧಿ ಇರುತ್ತೆ ಅವರ ಕ್ಷೇತ್ರದಲ್ಲಿ. ಉಪ್ಪಿನ ವ್ಯಾಪಾರಿಗಳಾಗಿರ್ಬೋದು, ಉಪ್ಪಿನ ತಯಾರು ಮಾಡ್ತಾರಲ್ಲ ಅವರು. ಗುರು ಸೇವೆಗಳನ್ನ ಮಾಡ್ತೀರಾ, ಟ್ರಾವೆಲ್ ಮಾಡ್ತೀರಾ, ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ತೀರಾ, ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡ್ತೀರಾ, ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ತೀರಾ ಅಂತಾನೆ ಹೇಳ್ಬೋದು. ಆದ್ರೆ ಇದು ಗುರುಬಲ ಇದ್ದಷ್ಟು ಬಲ ಅಲ್ಲ, ಬಟ್ ದಶಮದಲ್ಲಿರುವ ಗುರುವಿನಿಂದ ಕೊಂಚ ನಿಮ್ಗೆ ಹೆಲ್ಪ್ ಆಗ್ತದೆ ಅಂತಾನೆ ಹೇಳ್ಬೋದು. ಸಮಾಜದಲ್ಲಿ ಕೂಡ ಒಳ್ಳೆಯ ಹೆಸರನ್ನ ಪಡಿತೀರಾ, ಎಲ್ರು ಮೆಚ್ಕೊಳ್ತಾರೆ. ಬೆಲ್ಲ, ಸಕ್ಕರೆ, ಕಿರಾಣಿ ಸ್ಟೋರ್ಗಳಿಗೆ ಯಾರೆಲ್ಲ ಕೆಲಸ ಮಾಡ್ತಾ ಇದ್ರು, ಅರಿಶಿನ ಇತ್ಯಾದಿ ವ್ಯಾಪಾರ ಮಾಡುವಂತವ್ರಿಗೆ ತುಂಬಾನೇ ಚೆನ್ನಾಗಿದೆ. ಅದನ್ನ ಬೆಳೆಯುವಂತವ್ರಿಗೂ ಕೂಡ, ರೈತರಿಗೆ ಯಾರೆಲ್ಲ ಇದ್ದೀರೋ ಅವ್ರಿಗೂ ಕೂಡ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತ ಉದ್ಯೋಗ ಯಾರು ಮಾಡ್ತಾ ಇದ್ದೀರೋ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ ಯಾರೆಲ್ಲ ಮಾಡ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟಂತೆ ವ್ಯಾಪಾರ ಯಾರೆಲ್ಲ ಮಾಡ್ತಾ ಇದ್ದಾರೋ ಅವರಿಗೆಲ್ಲ ತುಂಬಾ ಒಳ್ಳೆಯ ಸಮಯ ಇದು ಅಂತಾನೆ ಹೇಳ್ಬೋದು. ಗುರು ನಿಮ್ಮ ಮೂಲ ಜಾತಕದಲ್ಲಿ ಬಲಿಷ್ಠವಾಗಿದ್ರೆ ನಿಮ್ಗೆ ಬೇರೆ ಬೇರೆ ಭಾಷೆಗಳಿಂದ ಸಂಪಾದನೆ ಆಗ್ತೀರಾ, ವ್ಯಾಕರಣ ಶುದ್ಧಿಯಿಂದ ನೀವು ಇನ್ಕಮ್ ಅನ್ನ ಜನರೇಟ್ ಮಾಡ್ಕೋತೀರಾ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಜವಾಬ್ದಾರಿಗಳು ಕೂಡ ಹೆಚ್ಚಾಗ್ತದೆ. ನೀವು ಇನ್ನೊಬ್ಬರಿಗೆ ತಿಳಿ ಹೇಳಿ ಕೊಡುವಂತದ್ದು, ಅಂದ್ರೆ ಟೀಮ್ ಲೀಡರ್ ಆಗುವಂತ ಕೆಲಸಗಳೆಲ್ಲ ಇದೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಪುರಾಣ ಪ್ರವಚನಗಳನ್ನ ಹೇಳುವಂತದ್ದು ಇವುಗಳೆಲ್ಲ ಇರುತ್ತೆ ಅಂತಾನೆ ಹೇಳ್ಬೋದು. ಸುಖ ಸಂತೋಷಗಳು ಕೂಡ ವೃದ್ಧಿ ಆಗ್ತದೆ. ಉದ್ಯೋಗಕ್ಕೆ ಯಾವುದೇ ರೀತಿ ಕಂಟಕ ಇರಲ್ಲ. ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನೋ ತರ ಆಗುತ್ತೆ ನಿಮ್ದು ಈ ವರ್ಷದಲ್ಲಿ ಅಂತಾನೆ ಹೇಳ್ಬೋದು. ಹೊಸ ಹೊಸ ರಾಜಕೀಯ ವ್ಯಕ್ತಿಗಳ ಪರಿಚಯ ಆಗ್ತದೆ. ಅವರಿಂದನೂ ಕೂಡ ನಿಮಗೆ ಒಳ್ಳೆಯ ಅಧಿಕಾರ ಸಿಗುವಂತಹ ಸಾಧ್ಯತೆ ಇದೆ. ನೀವು ಶ್ರಮಪಟ್ಟು ಸಂಪಾದನೆ ಮಾಡಿದ ಒಂದೊಂದು ರೂಪಾಯಿ ಕೂಡ ಯೂಸ್ಫುಲ್ ಆಗಿ ಖರ್ಚಾಗ್ತದೆ ಅಂತಾನೆ ಹೇಳ್ಬೋದು. ಸೊ ಭಯ ಪಡುವ ಅಗತ್ಯ ಇಲ್ಲ. ಗುರು ಶನಿ ಚೆನ್ನಾಗಿಲ್ಲ, ಗುರು ಬಲ ಇಲ್ಲ ಅಂತ ಅಂದ್ರೂ ಕೂಡ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವ ಅಗತ್ಯ ಇಲ್ಲ ಅಂತ ಹೇಳ್ತೀನಿ. ಖರ್ಚಿನ ಕಡೆ ಗಮನ ಕೊಡಿ, ಮಾತಿನ ಕಡೆ ಗಮನ ಕೊಡಿ, ಎಲ್ಲ ಒಳ್ಳೇದಾಗ್ತದೆ. ಗುರುಗೆ ಶಾಂತಿ ಬೇಡ, ಬಟ್ ಶನಿಗೆ ಒಂದ್ ಶಾಂತಿ ಮಾಡ್ಕೊಳ್ಳಿ. 6 ತಿಂಗಳಿಗೊಮ್ಮೆ ಶಾಂತಿ ಮಾಡ್ಕೊಳ್ಳಿ. ಕಂಟಕ ಶನಿ ಪ್ರಭಾವ ಪರಿಪೂರ್ಣವಾಗಿ ಬರುವ ವರ್ಷ ಯುಗಾದಿ ಹಬ್ಬ ತನಕನೂ ಇದೆ. ಹಾಗಾಗಿ ಶನಿಗೆ ಸ್ವಲ್ಪ ಏನು ಪರಿಹಾರಗಳನ್ನ ಮಾಡ್ಕೋಬೇಕು. ಶಿವನ ಆರಾಧನೆ ಮಾಡ್ಕೊಳ್ಳಿ, ಕರಿ ಎಳ್ಳನ್ನ ದಾನ ಮಾಡಿ, ಎಲ್ಲ ಒಳ್ಳೇದಾಗ್ತದೆ. ಸೊ ಭಯಪಡುವ ಅಗತ್ಯ ಇಲ್ಲ. ಶುಭ.